ಗೌರಿ, ಗೌರಿ ಬಂದ್ಯಾ? ಸರಿ ನಡಿ, ನಾವು ಹೋಗಿ ಪಂಡಿತರ ಹತ್ರ ತೋರ್ಸ್ಕೊಂಬರೋಣ. ಪಂಡಿತರ ಹತ್ರನ? ಏನು ಬೇಡ ಬಿಡೆ, ಏನು ತೋರ್ಸೋದೇನು ಬೇಡ. ಅಲ್ಲೇ ನಮ್ಮೂರವರೇ ಹೇಳೋರಲ್ಲ ಬಸ್ರಿ ಅಂತಾನ, ಮತ್ತೆ ತಿರ್ಗಾ ಯಾಕೆ ಇಲ್ಲೊಂದ್ಸಲನ? ಇನ್ನು ಅದು ಗ್ಯಾರಂಟಿ ಇಲ್ಲ ಅಂತ ಹೇಳ್ದಲ್ಲಿ, ಅದಕ್ಕೆ ಇಲ್ಲಿ ಸರಿಯಾಗಿ ಹೇಳ್ತಾರಂತೆ. ಅವ್ರು ಹೇಳಿದ್ದು ಎಂದೂ ಸುಳ್ಳಾಗಿಲ್ವಂತೆ. ಹ್ಮ್, ನಿನಗೂ ಗೊತ್ತಲ್ಲ, ನೀನು ಇದೇ ಊರಳೆ ತಾನೆ? ನಡಿ ಹೋಗಿ ಇಲ್ಲೊಂದ್ಸರಿ ತೋರ್ಸ್ಕೊಂಬರೋಣ. ಏನು ಬೇರೆ ಊರಾಗಿಲ್ವಲ್ಲ, ಇದೇ ಊರಾಗೆ ಇದಾರೆ, ಹೋಗಿ ತೋರ್ಸ್ಕೊಂಬರಕ್ಕೇನು? ಬೇಡ ಕಣೆ ಜಿಲೇಬಿ, ನಾನು ಬೇಡ ಅಂತ ಅಂದಂಗೆಲ್ಲನ ಒತ್ತಾಯ ಮಾಡ್ತೀಯಲ್ಲ, ಹೋಗ್ ಬರೋಣ ಹೋಗ್ ಬರೋಣ ಅಂತ. ಯಾಕೆ ನಿಂಗೇನು ಅನುಮಾನನ ನಾನು ಬಸ್ರಿ ಆಗಿದ್ದೀನೋ ಇಲ್ವೋ ಅಂತನ? ಅನುಮಾನ ನನಗಲ್ಲ ಕಣೆ, ನಿನಗೆ ಅನುಮಾನ. ಅದಕ್ಕೆ ಮತ್ತೀಗ ನೀನು ಸಪ್ಪಗಿದೀಯ. ಬಸ್ರಿ ಅಂತ ಕೇಳ್ದಾಗಿಂದನ ಯಾಕೋ ನಿನ್ ಮಕ್ಕದಾಗೆ ಆ ಕಳೆನೇ ಇಲ್ಲ, ನಗುನೇ ಇಲ್ಲ. ನಮ್ಗಿರೋವಷ್ಟು ಸಂತೋಷ ನಿನ್ ಮಕ್ಕದಾಗಿಲ್ವಲ್ಲೇ, ಅದಕ್ಕೆ ಹೇಳ್ತಾ ಇರೋದು ಅಷ್ಟೇನೆ. ನೀನೇ ತಾನೇ ಹೇಳಿದ್ದು. ಇನ್ನು ಅವ್ರು ಸರಿಯಾಗಿ ಹೇಳಿದಾರೋ ಇಲ್ವೋ ನನಗಿನ್ನ ಅನುಮಾನ ಐತಿ ಅಂತ ಅಂದಲ್ಲ ಅವಾಗ್ಲೇನೆ ಅತ್ಗೆ ಹತ್ರ. ಅದಕ್ಕೆ ಮತ್ತೆ ಅತ್ಗೆ ಹೇಳಿದ್ದು ಇಲ್ಲೊಂದ್ಸಲ ಹೋಗಿ ತೋರ್ಸ್ಕೊಂಬರ್ರಿ ಅಂತಾನ. ನನಗನುಮಾನ ಇರೋದು ನಾನೆಲ್ಲ ಬಗೆಹರಿಸ್ಕೊಂತೀನಿ, ಅದ್ರ ಬಗ್ಗೆ ನೀನೇನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಜಿಲೇಬಿ ಏನಮ್ಮ, ಯಾಕೆ ಹಿಂಗೆ ಮಾತಾಡ್ತಾ ಇದ್ರಿ ಇಬ್ರು? ಅದಕ್ಕೆ ಯಾಕೆ ಮಕ್ಕಳರ್ ತಗ್ಲಾಕಿದ್ದೀರಾ, ಕಟ್ಕೊಂಬಕ್ಕಿಲ್ರ? ಪಾಪ ಇಲ್ಲಿ ಒಳಗ್ ಮನಗ್ಸಿದ್ರಾ? ಹ್ಞೂನಮ್ಮ, ಒಳಗ್ ಮನಸ್ತೆ, ನನಗೂ ಯಾಕ ಸೆಕೆ ಆದಂಗ ಆತ, ಒಂದ್ ಸ್ವಲ್ಪ ಹೊತ್ತು ಬಿಚ್ಚಾಕದೆ. ಹಾ, ಏನಂತೆ ಗೌರಿದು ಬರಲ್ವಂತ ಪಂಡಿತರ ತಾಕೆ? ನೋಡಿ ಅತ್ಗೆ, ಬಾ ಹೋಗಿ ತೋರ್ಸ್ಕೊಂಬರೋಣ ಅಂತಂದ್ರೆ ಬರಲ್ಲ ಅಂತ ಹೇಳ್ತಾ ಇದ್ದಾಳೆ. ನೀವಾದ್ರೂ ಹೇಳಿ. ಗೌರಿ ಹೋಗಿ ಪಂಡಿತರ ಹತ್ರ ಹೋಗಿ ತೋರ್ಸ್ಕೊಂಬರೋದ್ರಾಗ ಏನೈತಿ? ಹಾ, ಅನುಮಾನನೇ ಬಗೆಹರಿತಾ ಇರೋದು ಎಲ್ರಿಗೂನು. ನೀನು ಬಸ್ರಿನೂ ಅಲ್ವಾ ಅಂತೇಳಿ ಅವರು ಸರಿಯಾಗಿ ಹೇಳ್ತಾರೆ. ಹೋಗು ತೋರ್ಸ್ಕೊಂಬೋಗಿ, ಜಿಲೇಬಿನ ಕರ್ಕೊಂಡೋಗಿ. ಹಾ ಆ, ಬೇಡ ಬೇಡ, ಏನು ಬೇಡ, ತೋರ್ಸೋದು ಬೇಡ, ಏನು ಬೇಡ, ನಾನು ಅಲ್ಲೇ ತೋರ್ಸ್ಕೊಂಡಿದ್ದೀನಿ, ಯಾವ ಅನುಮಾನನೂ ಇಲ್ಲ. ನಾನು ಬಸ್ರಿ ಆಗಿರೋದು ನಿಜಾನೇ ನಿಜಾನೇ ಆಗ್ಲಿ, ಇಲ್ಲೊಂದ್ಸಲ ಹೋಗಿ ತೋರ್ಸ್ಕೊಂಬ. ಹಾ, ಅದ್ರಾಗ ಏನು ಖರ್ಚಾಗಂತದ್ದೇನು ಇಲ್ಲ, ನಾನೆಲ್ಲ ದುಡ್ಡು ಕೊಡ್ತೀನಿ ಅವ್ರಿಗೆ, ಪಂಡಿತರಿಗೆ ಹೋಗಿ ತೋರ್ಸ್ಕೊಂಬ. ಹ್ಮ್, ಏನಾದ್ರೂ ನಿಶಕ್ತಿ ರಕ್ತಹೀನತೆ ಇದ್ರೆ ಅವರೆಲ್ಲ ಹೇಳ್ತಾರೆ. ಹ್ಮ್, ಆ ಥರ ಏನಾದ್ರೂ ತೊಂದರೆ ಇದ್ರೆ.
ಓ, ಗೌರಿ, ಜಿಲೇಬಿ ಯಾವಾಗ ಬಂದ್ರಮ್ಮ?
ನಾವು ಬಂದಾಲೇನೆ ತುಂಬಾ ಹೊತ್ತಾಯ್ತು. ಹ್ಮ್, ಚೆನ್ನಾಗಿದ್ಯಾ ಅಣ್ಣ?
ಹ್ಞೂ, ಚೆನ್ನಾಗಿದ್ದೀನಮ್ಮ. ನಿಮ್ಮ ಮನೆಗೆ ಎಲ್ಲ ಚೆನ್ನಾಗಿದ್ದಾರಾ? ಜಿಲೇಬಿ ಎಲ್ಲಮ್ಮ ನಿನ್ನ ಮಗ?
ಅವನು ಮನೆ ಕಂಡಿದ್ದಾನೆ ಅಣ್ಣ. ಹ್ಞೂ, ಒಳಗಡೆ ಮನಗ್ಸಿದ್ದೆ. ಹ್ಮ್, ಚೆನ್ನಾಗಿದ್ಯಾ ಅಣ್ಣ? ಬೆಳೆ ಎಲ್ಲ ಚೆನ್ನಾಗಿ ಆಗ್ತಾಯ್ತಾ ಹೊಲ್ದಾಗೆ?
ಹ್ಞೂ, ಚೆನ್ನಾಗೈತಮ್ಮ.
ಈ ನೋಡಿ ಗೌರಿ ಬಸ್ರಿ ಅಂತೆ. ಅದು ಅದನ್ನ ನಾ ಗ್ಯಾರಂಟಿ ಇಲ್ಲ, ಅನುಮಾನ ಐತಿ ಅಂತ ಹೇಳ್ತಾಳೆ. ಇಲ್ಲಿ ನಮ್ಮೂರವ್ರ ಪಂಡಿತರು ಚೆನ್ನಾಗಿ ನೋಡ್ತಾರೆ, ಹೋಗಿ ತೋರ್ಸ್ಕೊಂಬ ಅಂತಂದ್ರೆ ಬೇಡ ಅಂತ ಹೇಳ್ತಾ ಇದ್ದಾಳೆ. ನೀವಾದ್ರೂ ಹೇಳ್ ಕಳಿಸ್ರಿ. ಹಾ, ಹೋಗಿ ತೋರ್ಸ್ಕೊಂಬರ್ಲಿ ಒಂದ್ಸಲನ.
ಹೌದಾ? ಗೌರಿ, ನಿಜನಾ?
ಹ್ಞೂ ಅಣ್ಣ, ನಿಜಾನೇ. ಆದ್ರೆ ಇವ್ರು ನೋಡು, ಇಲ್ಲೊಂದ್ಸಲಿ ತೋರ್ಸ್ಕೊಳ್ರಿ ತೋರ್ಸ್ಕೊಳ್ರಿ ಅಂತ ಹೇಳ್ತಾರೆ. ಅದ್ಗೇನು ಈ ಜಿಲೇಬಿನು ಅಲ್ಲೇ ನಾನು ನಮ್ಮೂರಾಗ ತೋರ್ಸ್ಕೊಂಡಿದೀನಿ ಅಂತಂದ್ರೂ ಕೇಳ್ತಾನೆ ಇಲ್ಲ.
ಅದ್ರಾಗ ಏನೈತಮ್ಮ, ಹೋಗಿ ತೋರಿಸ್ಕೊಂಬ ಇಲ್ಲೊಂದ್ಸಲನ. ಇವರು ಚೆನ್ನಾಗಿ ಒಳ್ಳೆ ಅನುಭವಸ್ಥರು, ತುಂಬಾ ವರ್ಷದಿಂದನ ಪಂಡಿತರ ಕೆಲಸ ಮಾಡ್ತಾ ಇದ್ದಾರೆ, ಅವ್ರಿಗೆ ಗೊತ್ತಾಗುತ್ತೆ ಏನಾರ ತೊಂದರೆ ಇದ್ರು. ಹ್ಞೂ, ಹೇಳ್ತಾರೆ ಅವ್ರು ಈಗಲೇನೆ. ಹೋಗು ಹೋಗು, ತೋರ್ಸ್ಕೊಂಬರಗು. ತೋರ್ಸ್ಕೊಂಬದ್ರಾಗೆ ಏನು ತಪ್ಪಿಲ್ಲ, ಏನು ತೊಂದರೆನೂ ಆಗಲ್ಲ ನಿನ್ಗೇನು. ಇಲ್ಲೇನೆ ನಮ್ಮೂರಾಗೇನೆ, ಏನು ಬೇರೆ ಊರಿಗೆ ಹೋಗ್ಬೇಕು ಅನ್ನಂಗಿಲ್ಲ, ಏನೂ ಇಲ್ಲ. ನಡ್ಕೊಂಡು ಹೋದ್ರೆ ಒಂದ ಒಂದ ಎಷ್ಟು ಒಂದು ಸ್ವಲ್ಪ ದೂರ ಆಗುತ್ತಮ್ಮ. ಹಾಂ, ಅಷ್ಟೇನೆ. ಹೋಗು, ಜಿಲೇಬಿನೇ ಕರ್ಕೊಂಡೋಗಿ ತೋರ್ಸ್ಕೊಂಬ ಹೋಗು.
ನಡಿಯೇ ಗೌರಿ, ಅಣ್ಣನೇ ಹೇಳ್ತಾ ಇದಾರೆ ತಾನೇ, ಹೋಗು ಅಂತಾನೆ. ನಡಿ ಹೋಗೋಣ, ನಾನು ಬರ್ತೀನಿ.
ಹೋಗಮ್ಮ ಗೌರಿ, ಹಂಗೆಲ್ಲ ಆಟ ಮಾಡಬಾರ್ದು. ಹಾ, ಇಂಥ ಸಂತೋಷದ ವಿಚಾರ ಹೇಳ್ತಾ ಇದ್ಯಾ, ಒಂದ್ಸಲ ತೋರ್ಸ್ಕೊಂಬರೋದ್ರಾಗ ಏನು ತಪ್ಪು ಹೇಳು? ಹಾ, ನೀನು ಎಷ್ಟೋ ದಿವಸದಿಂದನ ಆಸೆ ಪಟ್ಟಿದ್ದೆ ತಾನೆ. ಹೋಗು ಹೋಗು, ಕರ್ಕೊಂಡೋಗಮ್ಮ ಜಿಲೇಬಿ.
ನಡಿ ಗೌರಿ, ನಡಿಯೇ.
ಅಯ್ಯೋ, ಇವರೆಲ್ಲರೂ ಸೇರ್ಕೊಂಡು ನಾನು ಬಿಡ್ತಾನೆ ಇಲ್ವಲ್ಲಪ್ಪ. ಅವ್ರೇನು ಹೇಳ್ತಾರೋ ಏನೋ ಪಂಡಿತರು. ಜಿಲೇಬಿ, ಬೇಗ ಬಂದ್ಬಿಡ್ರಿ ಹಂಗ ತೋರ್ಸ್ಕೊಂಡು. ಸರಿ ಆಯ್ತು, ಅದಕ್ಕೆ ಬರ್ತೀವಿ.
ಲಕ್ಷ್ಮಿ, ಪಾಪು ಏನ್ ಮಾಡ್ತಾ ಇದ್ದಾನೆ? ಮಲ್ಕೊಂಡಿದ್ದಾನಾ?
ಹ್ಞೂ ಕಣ್ರಿ, ಪಾಪನು ಮಲ್ಕೊಂಡಿದ್ದಾನೆ, ಜಿಲೇಬಿ ಮಗನು ಮಲ್ಕೊಂಡಿದ್ದಾನೆ. ಹಾ, ಊಟಕ್ಕೆ ಕೊಡ್ಲಾ? ಊಟ ಮಾಡ್ತೀರಾ?
ಊಟ ಏನು ಬೇಡ, ಕೆಲಸ ಐತೆ ನನಗೆ, ಹೋಗ್ಬೇಕು. ಒಂದ್ ಸ್ವಲ್ಪ ದುಡ್ಡು ತಗೊಂಡೋಗೋಣ ಅಂತ ಬಂದಿದ್ದೆ, ಏನಕ್ಕೋ ಬೇಕಾಗಿತ್ತು.
ಹೌದಾ, ಸರಿ ಬನ್ನಿ. ಜಿಲೇಬಿ, ನೀನೇನು ಬೇಡ, ನಾನು ಒಬ್ಳೆ ಹೋಗಿ ತೋರ್ಸ್ಕೊಂಬತ್ತೀನಿ. ನೀನು ಮಂತಕ್ಕೆ ಹೋಗು, ನಿನ್ ಮಗ ಅಳ್ತಿರ್ತಾನೋ ಏನೋ. ಹಾ, ನೀನಿಲ್ಲ ಅಂತಂದ್ರೆ ಅವ್ನು ಸುಮ್ಮನಿರೋದಿಲ್ಲ ಪಾಪ. ಅತ್ತಿಗೆಗೂ ಸುಮ್ಮನಿರ್ಸಕ್ಕಾಗಲ್ಲ. ಅತ್ತಿಗೆಗೂ ಇವಾಗ ಅತ್ತಿಗೆ ಬೇರೆ ಬಾಣ್ತಿ, ಪಾಪು ನೆತ್ಕೊಂಡು ನಿನ್ ಮಗನು ನೋಡ್ಕೊಳಕ್ಕಾಗಲ್ಲ. ನೀನ್ ಮಂತಕ್ಕೆ ಹೋಗು, ನಾನೆಲ್ಲ ಹೋಗಿ ತೋರ್ಸ್ಕೊಂಬತ್ತೀನಿ. ಅಯ್ಯೋ ಗೌರಿ, ಅವ್ನು ಮಲ್ಕೊಂಡಿದ್ದಾನೆ, ಇನ್ನು ಎದ್ದಾಳಕ್ಕೆ ಇನ್ನೂ ಒಂದ್ ಗಂಟೆ ಆದ್ರೂ ಆಗುತ್ತೆ. ಹಾ, ಅಷ್ಟೊಳಗೆ ನಾವು ತೋರ್ಸ್ಕೊಂಡು ಮಂತಕ್ಕೆ ಹೋಗ್ಬಿಡ್ಬೋದು. ನಡಿ ಹೋಗೋಣ. ಹಾ, ತೀರಾ ಎದ್ರೆ ಹಂಗೆ ಅಣ್ಣ ಬೇರೆ ಬಂದಿದ್ರಲ್ಲ ಮನೆ ಹತ್ರ, ಅವರೇ ನೋಡ್ಕೊಂತಾರೆ. ನಡಿ ಸುಮ್ಮನೆ ನೀನು. ಅಯ್ಯೋ, ಏನಪ್ಪ ಮಾಡೋದು? ಹೆಂಗಾದ್ರೂ ಮಾಡಿ ತಪ್ಪಿಸ್ಕೊಂಬನ ಅಂತಂದ್ರೆ ಏನ್ ಮಾಡಿದ್ರು ಇವಳು ಬೆನ್ನಿಗತ್ತಿ ಬೇತಾಳ್ತಾರೆ, ಹಿಂದೆನೆ ಬರ್ತಾಳಲ್ಲ. ಏನ್ ಮಾಡೋದೀಗ? ನಡಿಯ ಗೌರಿ, ಇನ್ನು ಏನು ಯೋಚನೆ ಮಾಡ್ತೀಯ? ಅಯ್ಯ, ಅದ್ ಯಾಕೆ ಹಿಂಗೆ? ಅಲ್ಲ, ಬಸ್ರಿ ಆಗಿರೋದು ನೀನು, ನಿನಗೆ ಇಷ್ಟು ಇದಿಲ್ವಲ್ಲೇ, ಕುತೂಹಲ ಇಲ್ವಲ್ಲೇ ತಿಳ್ಕೋಬೇಕು, ನನ್ನ ಅನುಮಾನ ಬಗೆಹರಿಸ್ಕೋಬೇಕು ಅಂತನ ನೀನು ಒಂದ್ ಸ್ವಲ್ಪನೂ ಯೋಚನೆ ಇದ್ದಂಗಿಲ್ಲ ಗೌರಿ. ಹಾ, ಅದ್ಯಾಕೆ ಹಂಗಾಡ್ತಾ ಇದೀಯ? ನಡಿ ಸುಮ್ನೆ. ನಮ್ ಜಿಲೇಬಿ ಬಂದ್ಬಿಟ್ಟವಳೆ ಯಾವಾಗ್ಲನ? ಗೌರಿ, ಜಿಲೇಬಿ, ಯಾವಾಗ ಬಂದ್ರಿ ಊರಿಂದನ? ಹಾ, ನನಗೆ ಗೊತ್ತೇ ಆಗ್ಲಿಲ್ಲ. ಯಾವಾಗ ಬಂದ್ರೆ ಜಿಲೇಬಿ? ಚೆನ್ನಾಗಿದ್ದೀನಿ? ಎಲ್ಲಿ ನಿನ್ ಮಗ? ಹ್ಞೂ ಅಕ್ಕ, ಚೆನ್ನಾಗಿದ್ದೀನಿ. ನೀನ್ ಚೆನ್ನಾಗಿದ್ಯಾ? ನಾವ್ ಬಂದು ಒಂದ್ ಸ್ವಲ್ಪ ಹೊತ್ತಾಯ್ತು, ಒಂದ್ ಗಂಟೆ ಆಯ್ತೇನೋ ಅಷ್ಟೇನೆ. ಹಾ, ನೀನ್ ಚೆನ್ನಾಗಿದ್ಯಾ ಅಕ್ಕ? ಹ್ಞೂ ಕಣೆ, ನಾನ್ ಚೆನ್ನಾಗಿದ್ದೀನಿ. ಏನ್ ಇದಕ್ಕಿದ್ದಂಗೆ ಬಂದ್ಬಿಟ್ಟಿದ್ರ ಇಬ್ರುನು? ಹಾ, ಲಸ್ಮಕಾಯಿ ನೋಡ್ಕೊಂಡು ಹೋಗಕ್ ಬಂದ್ರ, ಹೆರಿಗೆ ಆಗೈತಿ ಅಂತನಾ? ಹ್ಞೂ ಅಕ್ಕ, ನಮ್ಮ ಮನೆಯವ್ರಿಗೆ ಯಾರೋ ಈ ಊರ ಸಿಕ್ಕಿ ಹೇಳಿದ್ರಂತೆ, ಅದಕ್ಕೆ ಹೇಳಿದ್ರವ್ರು. ನಾನು ಗೌರಿನೂ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಹ್ಞೂ, ನನ್ನ ಮಗ ಮನಿಕೊಂಡಿದ್ದ, ಅಲ್ಲೇ ಮನಸ್ಸು ಬಿಟ್ಟು ಬಂದೆ ಮನೆ ಮನೆ ಹತ್ರ. ಇಲ್ಲೇ ಪಂಡಿತರ ಹತ್ರ ಹೋಗ್ ಬರೋಣ ಅಂತ ನಾವು ಹೋಗ್ತಾ ಇದೀವಿ ನಾನು ಗೌರಿನು. ಹಾ, ಹೌದಾ? ಪಂಡಿತರ ಹತ್ರನ? ಯಾಕೆ, ಯಾರಿಗೂ ಹುಷಾರಿಲ್ಲ? ಓ, ಎಲ್ಲರೂ ಹುಷಾರಾಗಿದ್ದೀವಿ ಅಕ್ಕ. ಆದ್ರೆ ಗೌರಿ ಈಗ 3 ತಿಂಗಳು ಬಸ್ರಿ ಅಂತೆ. ನಮ್ಮೂರಾಗೆ ಪಂಡಿತರು ಅವರು ಸರಿಯಾಗಿ ಹೇಳಲ್ವಂತೆ. ಗೌರಿ ಅವ್ರ ಹತ್ರ ಹೋಗಿ ತೋರ್ಸ್ಕೊಂಡ್ ಬಂದಿದ್ದಾಳೆ. ಯಾಕೋ ನನ್ಗೆ ಅನುಮಾನ, ಅವ್ರು ಹೇಳಿರೋದು ನಿಜಾನೋ ಸುಳ್ಳು ಅಂತನ ಗೊತ್ತಾಗ್ತಿಲ್ಲ, ಇನ್ನ ಗ್ಯಾರಂಟಿ ಇಲ್ಲ ಅಂತ ಹೇಳ್ತಾ ಇದ್ಲ ಗೌರಿ. ಅದಕ್ಕೆ ಈ ಊರಾಗೇನೋ ಪಂಡಿತರು ಜಾಸ್ತಿ ಅನುಭವ ಇರೋರಂತಲ್ಲ, ಅವ್ರು ಹೇಳಿದ್ದೆಲ್ಲನ ನಿಜ ಅಂತಲ್ಲ. ಯಾರೇ ಬಸ್ರಿ ಆದ್ರೂ ಮೊದ್ಲು ಅವ್ರ ತಕ್ಕೆ ಅಂತ ಹೋಗಿ ತೋರ್ಸ್ಕೊಂಬರೋದು. ಅದಕ್ಕೇನೆ ಅತ್ತಿಗೆನೆ ಹೇಳ್ ಕಳ್ಸಿದ್ರು, ಹೋಗಿ ಇಲ್ಲೊಂದ್ಸಲ ತೋರ್ಸ್ಕೊಂಬರ್ರಿ, ಅವ್ರಾದ್ರೆ ಸರಿಯಾಗಿ ಹೇಳ್ತಾರೆ ಅಂತನ. ಅದಕ್ಕೆ ಗೌರಿ ಕರ್ಕೊಂಡು ಹೋಗಿ ತೋರ್ಸ್ಕೊಂಬರೋಣ ಅಂತ ಹೋಗ್ತಾ ಇದೀವಿ. ಹೌದಾ? ಅಲ್ಲ, ಬಸ್ರಿ ಆದ್ರೆ ಅವಳಿಗೆ ಗೊತ್ತಾಗ್ಬೇಕಲ್ಲ, ತಿಂಗಳ ತಿಂಗಳ ಮುಟ್ಟಾಗ್ತಾಳಲ್ಲ, ಆವಾಗ್ಲೇ ಗೊತ್ತಾಗುತ್ತಲ್ಲ. ಅದ್ರಾಗ ಏನೈತೆ ಅನ್ಮನ? ಏ ಗೌರಿ, ನೀನು ಈ 3 ತಿಂಗಳಿಂದ ಮುಟ್ಟಾಗಿಲ್ವಾ?
ಅದು ನಾನು ತಿಂಗಳ ತಿಂಗಳ ಅದು ಸರಿಯಾಗಿ ಆಗ್ತಾ ಇಲ್ಲ, ಅದಕ್ಕೆ ನನಗೆ ಅನುಮಾನ ಅಷ್ಟೇನೆ. ನಾನು ಬಸ್ರಿ ಆಗಿರೋದು ನಿಜಾನೇ. ಹೇಳಿದ್ರೆ ನನ್ನ ಮಾತೇ ಕೇಳ್ತಾ ಇಲ್ಲ ನಮ್ಮ ಅತ್ತಿಗೆನೂ ಈ ಜಿಲೇಬಿನು. ಪಂಡಿತರ ಹತ್ರ ಹೋಗಿ ತೋರ್ಸ್ಕೊಂಬರೋಣ ತೋರ್ಸ್ಕೊಂಬರೋಣ ಅಂತಾರೆ. ಎಲ್ಲ ಕೈ ಕೊಡಿಲಿ ನೋಡೋಣ. ಯಾಕೆ ನೀನೇನು ಪಂಡಿತರ ಕೆಲಸ ಮಾಡ್ತೀಯಾ? ನಿನ್ಗೆ ಹೆಂಗ್ ಗೊತ್ತಾಗುತ್ತೆ? ಹಾ, ಇದಾಗ ನಿನ್ಗೇನು ಅನುಭವ ಆಯ್ತಾ? ಹಂಗಲ್ಲ, ನಮ್ಮ ಅಜ್ಜಿ ಇಂಥವೆಲ್ಲ ನಾನು ನೋಡಿ ಸರಿಯಾಗಿ ಹೇಳೋದು. ನನಗೂ ಒಂದು ಸ್ವಲ್ಪ ಸ್ವಲ್ಪ ಗೊತ್ತೈತಿ. ಬಸ್ರಿ ಆಗಿರೋರ್ದು ಹೆಂಗಿರುತ್ತೆ, ಅವ್ರ ಕಣ್ಣು, ಅವ್ರ ನಾಲಿಗೆ, ಆಮೇಲೆ ಅವ್ರದ್ದು ಹೃದಯದ ಬಡಿತ ಹೆಂಗಿರುತ್ತೆ ಅಂತ ನಾನು ಸ್ವಲ್ಪ ತಿಳ್ಕೊಂಡಿದ್ದೀನಿ. ಅದಕ್ಕೆ ನೋಡ್ತಾ ಇದ್ದೀನಿ ಇರು. ಏನು ನಿನಗೂ ನೋಡಕ್ ಬರ್ತಾ ಬಸ್ರಿ ಆಗಿದಾರೋ ಇಲ್ವೋ ಅಂತಾನ? ಏನೇ ಗುಲಾಬಿ, ಅದ್ಯಾಕೆ ಕೈ ಹಂಗ್ ಕಿತ್ಕೊಂಡ್ಬಿಟ್ಟೆ ಗೌರಿ? ನೋಡ್ತಿದ್ದೆ ನಾನೇನು ನಿನ್ ಕೈಯನ್ನು ಕೊಡ್ಕೊಂಡು ತಿಂದ್ಬಿಡ್ತಿದ್ನ? ಅಯ್ಯ, ನೋಡ್ತಿದ್ದೆ ಅಷ್ಟೇನೆ. ನನಗೂ ಒಂದು ಸ್ವಲ್ಪ ಅನುಭವ ಇತ್ತು ಬಸ್ರಿ ಆಗಿರೋರ್ದು ಹೆಂಗಿರುತ್ತೆ ಅವ್ರದ್ದು ಹೃದಯದ ಬಡಿತ ಅದು ಇದು ಅಂತಾನ ನಮ್ಮ ಅಜ್ಜಿ ನೋಡೋದು. ಅದಕ್ಕೆ ನಾನು ಒಂದ್ ಸ್ವಲ್ಪ ತಿಳ್ಕೊಂಡಿದ್ದೆ, ನೋಡೋಣ ಅಂತ ನಿನ್ ಕೈಯೇ ಕಿತ್ಕೊಂತೀಯಲ್ಲಿ. ಹಾ, ಏನು ಬೇಡ, ನೀನ್ ನೋಡೋದು ಬೇಡ ಗಿಡೋದು ಬೇಡ, ಸುಮ್ಮನೆ ಹೋಗು, ನಿನ್ ಕೆಲಸ ನೀನ್ ನೋಡ್ಕೊಂಡು. ಎಲ್ಗೋ ಹೋಗ್ತಾ ಇದೆಯೇನು? ಹೋಗ್ತಿದ್ಯಾ ಅಕ್ಕ? ಸಾವ್ಕಾರ ಮನೆಗೆ ಕೆಲ್ಸಕ್ಕೆ ಹೋಗ್ತಿದ್ಯಾ? ಹ್ಞೂ ಜಿಲೇಬಿ, ಈಗ ತಾನೇನೆ ಮಂತಕ್ ಹೋಗಿ ಏನೋ ಸ್ವಲ್ಪ ಕೆಲಸ ಇತ್ತು, ಸಾವ್ಕಾರ ಮನೆಗೆ ಕೆಲ್ಸಕ್ಕೆ ಹೋಗೋಣ ಅಂತಾನ ಹೋಗ್ತಿದ್ದೆ. ಅಷ್ಟೊಳಗೆ ನೀವು ಸಿಕ್ಕಿದ್ರಿ. ನಡೀರಿ, ನಾನು ಪಂಡಿತರ ಮಂತಕ್ಕೆ ಬರ್ತೀನಿ. ತೋರಿಸ್ಕೊಂಡು ಹಂಗೇನೆ ನಾನು ನಿನ್ನ ಮಗನ್ ನೋಡ್ಬೇಕು, ನೋಡ್ಕೊಂಡು ಆಮೇಲೆ ಸಾವ್ಕಾರ ಮನೆಗೆ ಹೋಗ್ತೀನಿ ಕೆಲ್ಸಕ್ಕೆ. ಹಾ ಅಕ್ಕ, ಮಾವ ಚೆನ್ನಾಗಿದ್ದಾರಾ? ಹ್ಞೂ ಕಣೆ, ಅವರು ಚೆನ್ನಾಗಿದ್ದಾರೆ. ಸಾವ್ಕಾರ ಜೊತೆಗೆ ಹೋಗವ್ರ ಅವರು. ಹಾ ಸರಿ ನಡೀರಿ, ಹೋಗೋಣ ಪಂಡಿತರ ಮಂತಕ್ಕೆ. ನೀನ್ ಯಾಕೆ ಬರ್ತಾ ಇದೀಯ ಗುಲಾಬಿ? ನೀನು ಹೋಗು ಸಾವ್ಕಾರ ಮನೆಗೆ, ಕೆಲ್ಸಕ್ಕೆ ಹೋಗ್ತಾ ಇದೆಯೇನು? ಅವರು ಬೈತಾರ ತಿರ್ಗ. ಏ ಗೌರಿ, ಅವ್ರು ಬೈದೆ ಬೈಸ್ಕೊಳ್ಳು ನಾನು, ನೀನ್ ಯಾಕೆ ತಲೆ ಕೆಡಿಸ್ಕೊಂತೀಯ ಅದ್ರ ಬಗ್ಗೆನಾ? ಹಾ, ನನ್ನ ತಂಗಿ ಬಂದಿದ್ಲು, ಮಾತಾಡ್ಸ್ಕೊಂಬರೋ ಅಷ್ಟೊತ್ತಿಗೆ ತಡವಾಯ್ತು ಅಂತಂದ್ರೆ ಏನು ಅಂಬಲ್ಲ ಅಮ್ಮೋರು. ಬಾ, ನಾನು ನಿಮ್ ಜೊತೆಗೆ ಬರ್ತೀನಿ, ಪಂಡಿತರು ಅದೇನು ಹೇಳ್ತಾರೋ ಕೇಳ್ಕೊಂಡು ಬರ್ತೀನಿ ನಾನು. ಹಾ, ಹಂಗೇನೆ ಜಿಲೇಬಿ ಮಗನ್ ಬೇರೆ ನೋಡ್ಬೇಕು ನಾನು. ಹಾ ಬಾ ಗೌರಿ, ನಿನ್ಗೆ ಯಾಕೆ ಚಿಂತೆ? ಅಕ್ಕನೇ ಹೇಳ್ತಾಯ್ತಲ್ಲ, ನಾನೆಲ್ಲ ಹೇಳ್ತೀನಿ ಅಮ್ಮವ್ರಿಗೆ ಅಂತಾನ. ಬಾ, ಅವ್ರ ಬಗ್ಗೆ ನೀನ್ ಯಾಕೆ ತಲೆ ಕೆಡಿಸ್ಕೊಂತೀಯ? ಈ ಜಿಲೇಬಿ ಜೊತೆಗೆ ಈ ಇವಳು ಬೇರೆ ಸೇರ್ಕೊಂಡ್ಬಿಟ್ಲು ಗುಲಾಬಿ. ಇವಳಿಗೆ ಬೇರೆನೆ ಬಸ್ರಿ ಆಗಿರೋದು ಇಲ್ವಾ ಅಂತ ಹೇಳಿ ಇವಳಿಗೂ ನೋಡಕ್ ಬರುತ್ತಂತಿ. ಅಯ್ಯಯ್ಯೋ, ಏನಪ್ಪ ಇದು, ಪಂಡಿತರ ತಕ್ಕ ಹೋದ್ರೆ ನನಗೇನ್ ಗ್ರಾಚಾರ ಕಾದೀತು, ಆ ಪಂಡಿತರು ಏನ್ ಹೇಳ್ತಾರೋ ಏನೋ ಅಮ್ಮಂಗಾಗೈತಿ. ಅಯ್ಯಯ್ಯೋ, ಸಿಕ್ಕಾಕೊಂಡ್ಬಿಡ್ತೀನೋ ಏನೋ, ಏನ್ ಮಾಡೋದು ಇವಾಗ? ಹೆಂಗಾದ್ರೂ ಮಾಡಿ ತಪ್ಪಿಸ್ಕೋಬೇಕಲ್ಲ, ಏನ್ ಮಾಡೋದು? ಏ ಗೌರಿ ಬಾ, ಯಾಕೆ ಸುಮ್ನೆ ಹಂಗ್ ನಿಂತಿದ್ಯಾ? ನಿನ್ ಮಕ ಯಾಕೆ ಎಳ್ಳೆಣ್ಣೆ ಕುಡ್ದಿದ್ದಾಗೈತಿ? ಹಾ, ಅಲ್ಲ, ಬಸ್ರಿ ಆಗಿದ್ದವರು ಖುಷಿ ಖುಷಿ ಆಗಿರ್ತಾರೆ ಅಂತದ್ರಾಗೆ ನಿನ್ ಮಕ ಯಾಕೆ ಒಳ್ಳೆ ಹಿಂಗೈತಿ? ನಾನಿರೋದೇ ಹಂಗೆ, ನಿನ್ಗೇನೇ ಬೇಕು? ಸುಮ್ಮನೆ ನಡಿ ನೀನು. ನಾನ್ ಸುದ್ದಿ ಕಟ್ಕೊಂಡು ನಿನ್ಗೇನಾಗ್ಬೇಕು? ನನ್ ಮಕ ಹೆಂಗಾದ್ರೂ ಇರುತ್ತೆ. ಆಯ್ತು ಬಾರಮ್ಮ, ಹೆಂಗಾದ್ರೂ ಇರು, ನನ್ಗೇನಾಗ್ಬೇಕಾಗೈತಿ? ಹಾ, ನನ್ಗೇನ ಇದ್ರಿಂದ ನನಗೇನ್ ನಷ್ಟ ಹೇಳು? ಹಾ ಬಾ.
ಈ ಗೌರಿ ಮೇಲೆ ಯಾಕೋ ನನ್ಗೆ ಅನುಮಾನ ಬರ್ತಾಯ್ತಲ್ಲ. ಆ ಕೈ ಹಿಡ್ಕೊಂಡು ನೋಡಿದಾಗ ನನಗೆ ಅನುಮಾನ ಬಂತು, ಇವಳು ಬಸ್ರಿ ಆಗಿಲ್ಲ ಅಂತ ಅನ್ನಿಸ್ತು. ಅಷ್ಟರೊಳಗೆ ಕೈ ಕಿತ್ಕೊಂಡ್ಬಿಟ್ಲು. ಇನ್ನು ಸ್ವಲ್ಪ ಹೊತ್ತು ಕೈ ಹಿಡ್ಕೊಂಡು ನೋಡಿದ್ರೆ ಗೊತ್ತಾಗೋದು. ಇಷ್ಟಕ್ಕೂ ಪಂಡಿತರು ಅಂತ ಹೋಗ್ತಾ ಇದಾರಲ್ಲ, ಅಲ್ಲೇ ಹೇಳ್ತಾರೆ ಪಂಡಿತರು. ಇವಳು ಹೇಳ್ತಾ ಇರೋದು ನಿಜಾನ ಸುಳ್ಳ, ಅವಳು ಬಸ್ರಿ ಆಗ್ಯಾವಳ ಇಲ್ವಾ ಅಂತಾನೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.